ಗಡ್ಬಡ್ಸಿ ನಾನ ಮಾರಾಕ ನಡೆದ್ರ, ಗಡ್ಬಡ್ಸಿ ನಾನ ಮಾರಾಕ ನಡೆದ್ರ, ನೋಡ್ತಾನವ ಮಾವ, ನನ್ನ ನೋಡ್ತಾನವ ಮಾವ, ನೋಡ್ತಾನವ ಮಾವ, ನನ್ನ ನೋಡ್ತಾನವ ಮಾವ. ಕಮ್ಮ ಬದೈಲ ಊತಿರು ಜೈಲ, ಕಮ್ಮ ಬದೈಲ ಊತಿರು ಜೈಲ, ಭಕ್ತಿ ರಿಕ್ಷಾವಲ ವಾಟಮದಿ ಭಗತಿ ರಿಕ್ಷಾವಲ, ಭಕ್ತಿ ರಿಕ್ಷಾವಲ ವಾಟಮದಿ ಭಗತಿ ರಿಕ್ಷಾವಲ. ಬರ್ರಿ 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 ಅನ್ನಾರ, 3 ಗಂಟೆ ಮ್ಯಾಗ ಬಂದೇನಿ ಬರ್ರಿ. ಆರಿ ಅನ್ನು ಬಾರಿ ಅನ್ನು ಕವಳಿ ಅನ್ನು ಬೈಕ್ ಇದ್ದವ್ರು ಬರ್ರಿ, ತಿನ್ನು ಬರ್ರಿ. ಯಾರ್ಯಾರ ಬಸ್ರದ್ರ ಬರ್ರಿ. ಓ ಯವ್ವ, ನನ್ನ ಏನಾರ ಆರಿ ಅನ್ನು ಬಾರಿ ಅನ್ನು ನೀವು ತಿಂದ್ರ ನಾರ್ಮಲ್ ಡೆಲಿವರಿ ಆಕೈತಿ. ಬಡ ಬಡ ಬರ್ರಿ.
ನೀ ಯಾರ ಯಾವೂರ, ನೀ ಯಾರ ಯಾರ ಯಾವೂರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಪೂರ, ಕುಡಿಯಕ ಬಂದಿ ನಮ್ಮ ಊರಾಗ, ಇದೇ ಹಣ ತಿರುವಂದ್ಯಾಗ, ಕುಡಿಯಕ ಬಂದಿ ನಮ್ಮ ಊರಾಗ, ಇದೇ ಹಣ ತಿರುವಂದ್ಯಾಗ.
ಹಾ ಹಾ ಟಮಾಟಿ ಕೆಂಪ ಕೆಂಬ ಮಾವ ವಡಿ ಬರ್ರೆ ಒಂದು ಬಂಬ, ಟಮಾಟಿ ಕೆಂಪ ಕೆಂಬ ಮಾವ ವಡಿ ಬರ್ರೆ ಒಂದು ಬಂಬ. Pass pass pass.
ಮಡಿಗೆ ಬಾರಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡಿಗೆ ಬಾರಗಿಡ್ಡಿ ನಂದೈತಿ ಕುರಿ ದಡ್ಡಿ, ಕಡ್ಯಾಗ ಸಿಕ್ಕಾರ ಬಾಳ ಹುಡುಗಿ ಕೆಂಪನ ಪಾಡಿ, ಕಡ್ಯಾಗ ಸಿಕ್ಕಾರ ಬಾಳ ಹುಡುಗಿ ಕೆಂಪನ ಪಾಡೆ.
ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ಏನೋ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌದಾ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌದಾ ಪುಲ್ಲ ಪುಲ್ಲ.
ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗರ ಆಗ್ತೈತಿ ಮನದಾಗ, ಹೋಗು ನಡಿ ಕಬ್ಬಿನ ಪಡೆದಾಗ, ಹೋಗು ನಡಿ ಸಾಲಿ ಸಂಧ್ಯಾಗ.
ಹತ್ತಿ ಬರ ನೆಚ್ಚರಿಕೆ ಇರುವಾಗ ಎಚ್ಚರಿಕೆ, ಹತ್ತಿ ಬರ ನೆಚ್ಚರಿಕೆ ಇರುವಾಗ ಎಚ್ಚರಿಕೆ, ಬರವಲ ಬಟ್ಟ ಕಲ್ಕಿ, ಬರವಲ ಬಟ್ಟ ಕಲ್ಕಿ, ಬಿಟ್ಟರ್ ನಿನ್ನ ಬಿಟ್ಟರ್ಕೆ.
ಬರಬರಿ ಬಾರಕ ನಿಮ್ಮಪ್ಪ ಬರ್ತಾನ ಒಂದಕ, ಬರಬರಿ ಬಾರಕ ನಿಮ್ಮಪ್ಪ ಬರ್ತಾನ ಒಂದಕ, ಒಂದು ಬಾರಿನ ಬಂದಕ, ಒಂದು ಬಾರಿನ ಬಂದಕ, ತೆಗೆದರ ಬರ್ತೈತಿ ಎರಡಕ್ಕ.
ಕರೆಂಟು ಹೋದ ಟೈಮಲ್ಲಿ ಮಾಮ ಇದ್ದ ಮಗಲಲ್ಲಿ, ರೇಟು ಓಟಾದ ಇರಲಿ, ಮಾಮಾಗಿದ್ದ ಮಗಲಲ್ಲಿ ಮನಸ್ಸಲ್ಲಿ ಒಂಚೂರಾಸೆ ಹುಡ್ತು, ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ?
ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ. ಒಬ್ಬ ಹಿಡಸಿ ನನಗೀಗ, ಒಬ್ಬ ಹಿಡಸಿ ನನಗೀಗ, ಮುಳುಗಿಸಿ ಬಿಡತೀನಿ ನೀರಾಗ.
ಮಾವ ಮಾವ ಗ್ಯಾಬೂರ ಮಾವ ಬಿಚ್ಚ ಬ್ಯಾಡ ಬಾಲ, ಮಾವ ಮಾವ ಗ್ಯಾಬೂರ ಮಾವ ಬಿಚ್ಚ ಬ್ಯಾಡ ಬಾಲ. ನೋಡಿ ನಕ್ಕರ ಕಿಲ ಕಿಲ, ನೋಡಿ ನಕ್ಕರ ಕಿಲ ಕಿಲ, ಉದುರಿಸಿ ಬಿಡುತ್ತೀನಿ ಬಾಯಾಗಿನಾಲ್.
ಕರೆದಾಗ ಬರತಿದ್ದೆಲ್ಲ ಅನ್ನದ ರಾತ್ರಿಯಾಗಲ, ಯಾರಂಜಿಗೆ ನಿನಗ ಇಲ್ಲ, ನಿನಗ ನನಗ ಇಲ್ಲ. ಮಣಿಗೆ ಬಂದಾಗ ನನ ಚಾ ಕುಡಿಯಂತ ಹೇಳಕ್ಕೆ ನೀನ, ಎನಗೆಟ್ಟ ಮಾಡಿ ನಾನ ಬ್ಯಾಡಂತ ವಾದೆ ನೀನ. ನಿನ್ನ ಪ್ರೀತಿಗಾಗಿನೇ ಆಳ, ನಿನ್ನ ಜಿಂದಗದಿಂದಿಲ್ಲ ಕೂಳ, ನಿನ್ನ ಪ್ರೀತಿಗಾಗಿನೇ ಆಳ, ನಿನ್ನ ಜಿಂದಗದಿಂದಿಲ್ಲ ಆಳ.
ಆಹಾ ಆಹಾ,
ಬಿಟ್ಟು ಆದಿ ಗೆಳತಿ ನನ್ನ ಬೆರಳ, ನಾ ಮೊದಲ ಹಾಗಿನಿ ಹೋಗ ಮಳ್ಳ. ಬ್ಯಾಡಂತ ಬಿಟ್ಟೇನ ಗೆಳತಿ ಬಡವಾನ, ಮರತಾಗೊಂದೇನ ನನ್ನ ಪ್ರೀತಿಯ.
ನೀ ಸಿಗ್ಲಿಲ್ಲ ಅಂತ ನನಗ್ ಬೇಜಾರೇನಿಲ್ಲ, ಸುಖವಾಗಿರ್ಬೇಕ ನಿನ್ನ ಮುಂದಿನ ಬಾಳೆಲ್ಲ. ಓ ಗೆಳೆಯ ಓ ಗೆಳೆಯ, ಮರಿದಿಲ್ಲ ಹೋಗ ನಿನ್ನ ಪ್ರೀತಿ. ಗೆಳೆಯ ಇಲ್ಲದ ಊರಾಗ ಹೆಂಗರ ಇರಲೋ ಗೆಳೆಯನ, ಬದಲಾಗ್ಯಾನೋ ಬರತಾನಂತ ಹೇಳಿದವ ಊರತನ. ಗೆಳೆಯ ಇಲ್ಲದ ಊರಾಗ ಹೆಂಗರ ಇರಲು ಗೆಳೆಯನ, ಬದಲಾಗ್ಯಾನೋ ಬರತಾನಂತ ಹೇಳಿದವ ಊರತನ.
ಚಟ್ ಪಟ್ ಹಣ್ಣು ಕೊಡುವ ಹೆಣ್ಣೆ, ನಿನ್ನ ಹಣ್ಣಿನ ರೇಟ್ ಹೇಳ ನನ್ನ ಚಕೋರಿ.
ಏ ಯಾಕಲೇ ಹೇಳೋದು ನೀ ಕೇಳಿದ್ದು?
ಏನಿಲ್ಲ ಚಕೋರಿ, ನಿಂದೊಂದು ಹಣ್ಣಿಂದು ರೇಟ್ ಕೇಳಿದೆ.
ಅಯ್ಯ ನೀನ ಚಲುವ ಅಡ್ಗೆ ಮನಿ ನೆಲುವ,
ಹೌದಾ ಚಕೋರಿ? ಮೊದಲ ನಿನ್ನ ಹಣ್ಣಿನ ರೇಟ್ ಹೇಳ, ಹುಷಾರ ಚಕೋರಿ.
ನಿನಗೆ ಯಾವುದು ಬೇಕು?
ಇಷ್ಟ ಐತ್ಯಾ ನಿನಗೆ?
ತಡಿ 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 ತಡಿ, ಇನ್ನೂ ಹೇಳಿಲ್ಲ. ಹರಿ ಏನು ಬೇಕಾ, ಬಾರಿ ಏನು ಬೇಕಾ, ಮಾವಿನಕಾಯಿ ಬೇಕಾ, ಯಾವ್ದು ಬೇಕು ಹೇಳು. ಇಲ್ಲಿ ನೋಡಿಲ್ಲ, ಬಾರಿಯನ್ನು 1 ರೂಪಾಯಿ ಕೊಟ್ಟೆ ಅಂದ್ರ 2 ಕೊಳಿ ತುಂಬಿ ಕೊಡ್ತೀನಂತ.
ಇಷ್ಟ ಐತಿ ಆ ಚಕೋರಿ ನಿನ್ನ ವ್ಯಾಪಾರದ ಹಕೀಕತ?
ಆ ನೀ ಹೂ ಅಂದ್ರ ತೆಗಿ ಮೊದಲ್ ರೊಕ್ಕ.
ಹೌದಾ, ಸಖತ್ ಅದಾವ ಚಕೋರಿ.
ಆ ಮುಟ್ಟಿ ನೋಡಿ ಆಮೇಲೆ ಹಾಕು ನೀ ಲೆಕ್ಕ.
ಹಣ್ಣು ಮತ್ತ ಪಕ್ಕ ಅದಾವ ಚಕೋರಿ, ಪಕ್ಕ ಅದಾವ.
ನಿನಗ ತಿಂದ ಮೇಲೆ ಸಿಗುತ್ತ ಸುಖ.
ಹಾ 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 ಹಾ, ಐತಿ ಮೆತ್ತಗ ಚಕೋರಿ. ಆಮೇಲೆ ತಿಂದ ನೋಡು ನಿನ್ನ ಹಣ್ಣಿನ ರೇಟ್ ಹೇಳ ಚಕೋರಿ.
ಅಲ್ಲಲ್ಲೇ ಹಣ್ಣು ನೋಡ್ಲಾರ್ದ ಹಣ್ಣಿನ ಬಗ್ಗೆ ಮಾತಾಡಿದ್ರೆ ಎಲ್ಲಿ ಸಿಗುತ್ತಿಲ್ಲ ನಿನಗ ಸುಖ? ತಿಂದ ಮೇಲೆ ಸಿಗತ್ ನಿನಗ ಸುಖ.
ಹಾಲೇ ಹುಡುಗಿ,
ಆ
ನನ್ನ ಬಾಳದಾಗ ದುಃಖ ಐತಿ ಚಕೋರಿ. ಈ ಮಾತು ಯಾಕಂತೆ ಚಕೋರಿ ನನಗ?
ಮತ್ ನಾ ಏನ್ ಹೇಳಕತ್ತೀನಿ, ಮೊದಲಿನಂಗ ಇಲ್ಲಪ್ಪ ನಿನ್ನ ತಲಿ ಟೀಕ ಆಗ್ಲಿ ರೊಕ್ಕ ರೊಕ್ಕ.
ನನಗ್ಯಾಕ ಮಾತಾಡ್ತಿ ಚಕೋರಿ ಈ ಮಾತು?
ನಿನಗ ಮಾತಾಡ್ತೀನಿ, ಮತ್ತೆ ಯಾರಿಗೆ ಮಾತಾಡ್ಬೇಕು? ನಾ ಹೇಳಕತ್ತೀನಿ ಇಲ್ಲ ಮೊದ್ಲಿನ ತರ ಇಲ್ಲ ನಿನ್ ತಲಿ ಟೀಕ್ ಅಂತ.
ಹಂಗಾರ ಚಕೋರಿ ಈ ಹಣ್ಣು ಮತ್ತ ಪಕ್ಕ ಅದ ಒಂದಂಗಾತ.
ನಿನಗ ತಿಂದ ಮೇಲೆ ಸಿಗುತ್ತಲ್ಲೇ ಸುಖ, ರೊಕ್ಕ ತೆಗಿ ಮೊದಲ.
ಹಂಗಾರ ಹಣ್ಣಿಂದು ರೇಟ್ ಹೇಳ್ತಾರ ಹಂಗಾರ?
ಹಾ ರೇಟ್ ಹೇಳ್ತೀನಿ ಅಂತೇಳಿ ನಿನಗ ಸಣ್ಣಾಗ ಶುರುವಾತನು ಕಾಮ್ನಿ ರೋಗ ಅಂತಿನ್ನ.
ಹಾ ಇಲ್ರಿ ಚಕೋರಿ ಅವ್ರ, ಯಾಕಂದ್ರ ಹಣ್ಣು ಒಂದ್ ಸ್ವಲ್ಪ ತೋರಿಸ್ರ ನಿಮ್ಮ ಏನ ಮೆತ್ತಗದಾವು, ಏನ ಬಿರುಸದಾವು, ಏನ ಒಂದು ಸೈಜ್ ಅದಾವ ಅಂತ ನೋಡಿದೆ. ಯಾಕಂದ್ರ ಈಗಿನ ಹುಡ್ರು ಭಾಳ ಸುಮಾರು ಅದಾವು. ಮ್ಯಾಗಿನ ಓಣ್ಯಾಗಿಂದ ಮಾರ್ಕೊಂತ ಬಂದ್ರೆ ಎಲ್ಲರೂ ಹಣ್ಣು ಮೊಟ್ಟೆ ಮೊಟ್ಟೆ ಮೊಟ್ಟಿ ಮೆತ್ತಗಾಗಿ ಮೆತ್ತಗಾಗಿ ಬಿಟ್ಟಿರ್ತಾವ್ರಿ. ಬಿರುಸಿದ್ರ ಮಾತ್ರ ನಾ ರೊಕ್ಕ ತಗೊಂತೀನಿ, ಇಲ್ಲ ಆದ್ರ ನಾವು ನಿಮ್ಮ ಹಣ್ಣು ತಗೊಳಂಗಿಲ್ರಿ ಚಕೋರಿ ಅವ್ರ, ತಗೊಳಂಗಿಲ್ಲ.
ಅಯ್ಯ ಮೊದಲು ನೋಡ್ಯಾರ ನೋಡ್ಲಿ ಅಂತಿಂತರ್ ಕೈಯಾಗ ಕೊಡುದಿಲ್ಲ ನಮ್ಮ ಹಣ್ಣು, ನಿಮ್ಮಂತರ್ ಕಡೆ ಮಾತ್ರ ಕೊಟ್ಟಿರ್ತೀನಿ ನೋಡಿರ ನೋಡ.
ಹ್ಞೂ ಹಂಗಾರ ಹಣ್ಣು ಶಾಂಪಲ್ ನೋಡಾಕೋತೀವಿ ಅಂದಂಗಾತ. ಬಿರುಸದಾವಲ್ರಿ ಒಂದ್ ಸ್ವಲ್ಪ, ಮೆತ್ತಗ ಭಾಳ ಅದಾವಲ್ರಿ ಚಕೋರಿ ಅವ್ರ, ಮೆತ್ತಗದಾವು.
ಇಲ್ಲ ಬಾಯಾಗ ಇಟ್ಕೊಂಡ್ರೆ ಒಳಗ ತಾವು ಹೋಗೋ ಮೆತ್ತಗರ ಇರಲ್ಲಕ್ಕ ಬಿರ್ಸರ ಇರಲ್ಲಕ್ಕ.
ಇಲ್ರಿ ಹೊಕ್ಕವಲ್ರಿ ನಡ್ತೈತಿ.
ಇವ ಎಲ್ಲದನ್ನ ಹೋಳಿ ಕಾಮನ್ ಮೊಬೈಲ್ ಹಿಡ್ಕೊಂಡು ನಿಂತು ಬಿಟ್ಟಾನಲ್ಲ. ಬಾರ ಎಲ್ಲದಿ ಚಂದ್ರ ಎಲ್ಲದಿ ಚಂದ್ರ ಎಲ್ಲದಿ ಚಂದ್ರ ಎಲ್ಲದಿ ಬಂದವ ಬಾ ಮಾಮ. ರಾಜ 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 ನೀನೆ ನನ್ನ ಮಹಾರಾಜ, ರಾಜ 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 ನೀನೆ ನನ್ನ.
ಗೆಡ್ಡಿದ್ರು ಗಿನ್ನಿ ಅಂತ ಹೆಣ್ಣ ಕುಕ್ಕಿತ್ತು ನನ್ನ ಕಣ್ಣ, ಇರುದಿನ ತಿಳಿಲರದಂತ ಬೆಳೆದಿತ್ತ ಅವಳ ಕಣ್ಣ ಕಾಸು.
ಆ
ಕಣ್ಣಾಗ ಕಣ್ಣಾಗ
ಆ ಓ
ಏ ದೂರ.
ನನ್ನ ನೆನಪ ಗಾಳಿಗೆ ತೋರಿ ಒಂದೇನಾಕಿ ಅಂಗಾರಿ, ನನ್ನ ನೆನಪ ಗಾಳಿಗೆ ತೋರಿ ಒಂದೇನಾಕಿ ಅಂಗಾರಿ. ನಿನ್ನ ಪ್ರೀತಿನ ಮಾಡಿ, ನಿನ್ನ ಪ್ರೀತಿನ ಮಾಡಿ ಮನಸ್ಸಿಗೆ
ಕಣ್ಣಾಗ ಒಗದರ ಉಸುಕ, ಮಾರಿಗೆ ಹಾಕ್ಯರ ಮುಸುಕ, ಬರಲಿಲ್ಲ ನೀ ನನ್ನ ಬಲಕ, ಅಳುದಾಗ ಹಿರಿಯಾರ ಎನಕ. ಬರಲಿಲ್ಲ ನೀ ನನ್ನ ಬಲಕ, ಅಳುದಾಗ ಹಿರಿಯಾರ ಎನಕ. ನೀ ಕುಡಿಬ್ಯಾಡ ತಲೆ ಕೆಟ್ಟ, ಆನೆ ಅಂತ ತಲೆ ಮೂಟ, ಮನಸ್ಸಿಗೆ ಹಾಕಿದಿ ಚೂರಿ, ಪ್ರೀತಿಗೆ ಕಟ್ಟಿದಿ ದೋರಿ.
ಕರಿ ಕಂಬಳ್ಳಿ ಬುಡುಕ ನೀ ಹಾಸ ಮಾಡು ಟೈಮ್ ಪಾಸ. ಕರಿ ಕಂಬಳ್ಳಿ ಬುಡುಕ ನೀ ಹಾಸ ಮಾಡು ಟೈಮ್ ಪಾಸ್.
ಮಾಮ ನಿಯದಿಯೋ ಬಲು ಬಿರಿಸ, ಮಾಡತಿ ಕರೆಂಟ ಪಾಸ, ಕರಿಗಡಬ ಕೊಡತೇನ
ಈ ಬಾರ ಸೌಕಾಸ.
ಗಾಡಿ ಬಡಿಯೋ ಬೈಪಾಸ, ಐತಿ ಹುಬ್ಬಳ್ಳಿ ಕ್ಲಾಸ.
ಏ ಮಲ್ಲಿ ಏ ಕಳ್ಳಿ ಸುಳ್ಳ ಯಾಕ ಈ ಹರ್ಸ
ನೀ ಬಿರ್ಸ, ನೀ ಬಿರ್ಸ.
ನನ್ನ ಕರಸ.
ಲೇ ನಿಂದ ಐತಿ ಲೇ ಡೈಲಾಗ್ ಪೂಚ್. ಆ ನೀ ಮಾಡ್ತೀಯ ನಂದು ವ್ಯಾಪಾರ?
ಮಾಡಾಕ ಬಂದಿನ ಹುಡುಗಿ, ಮಾಡಾಕ ಬಂದಿನಿ.
ಮತ್ತೆ ಹೇಳು, ಬಂದು ನಿಂತು ಬಿಟ್ಟಿಲ್ಲ ಮೂಕ್ ಬಸವ ನಿಂತಂಗ. ಕೇಳ್ಬೇಕು ಹಣ್ಣು ಹಂಗ ಏನು ಎಂತ ಅಂತ. ಲೇ ನನ್ನ ಹಣ್ಣು ಖರೀದಿ ಮಾಡುವಷ್ಟು ಕೆಪಾಸಿಟಿ ನಿನಗೆ ಎಲ್ಲೈತಿ? ಹೋಗುವ ನಿಮ್ಮವನು ಹೋಳಿ ಕಾಮಣ್ಣ.
ನಿನ್ನ ಹಣ್ಣಿನ ರೇಟ್ ಹೇಳ್ಬಿಡ. ಇಲ್ಲೇ ನಮ್ಮೂರ ಅಗಸ್ಯಾಗ ನಿನ್ನ ರೇಟ್ ಖರೀದಿ ಮಾಡಿಬಿಡ್ತೀನಿ.
ನಂದು ರೇಟ್ ಅಲ್ಲಪ್ಪ ಪುಸಲಿಂಗ,
ಹಣ್ಣಿನ ರೇಟನ ಖರೀದಿ ಮಾಡ್ತೀನಿ.
ಆಸಕ್ತಿ ನಿನ್ನಲ್ಲಿಲ್ಲ. I I ನಾಚ್ಕೋತನ ಕಳ್ಳ ಚಿನ್ನ ಹೊಡಗಿ ಚಿಗಲಿಲಿ ಟೂಶ್ಕೋ.
ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ.
ನಿಮ್ಮಪ್ಪಗೂ ನಾ ಸಿಗುದಿಲ್ಲ.
ನೀ ಸಿಗುದಿಲ್ಲ ನನಗೆ ಗೊತ್ತಿದ್ದೆ, ಈಗ ಜಾಡಿಸ್ಕಾಯಿ ಬಿಟ್ಟು ಬಿಡ್ತೀನಿ ನಾ. ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಜಾಡ್ಸ ಜಾಡ್ಸ.
ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಿಗಾಗಿ ಬಾರ, ನನ್ನ ಹಿಂದಿಂದ ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತಿನಿ ನಾಯಿಂದ. ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಗಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಗಿ, ಜೋಡನ ಎಣಾಲ ಬಿಡುಗಡೆ ಸಾಲಿಗೆ ನೀನ ಹೋದಾಗಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಗಿ, ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮ್ಯಾಲ, ಗೆಳತಿ ಬಾಳ ಅಂಬಲ, ನನ್ನ ಬಾಳೇಳು ಅನ್ನದ ಆಗತಿ ನೀವಾದ ಮ್ಯಾಲ. ಲಾ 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 ಲಾ.
ಮೇರಾ ಪಪ್ಪ ಕಾಯಿ.
ಕೆಟ್ಟ ನಿಮ್ಮ ಅವನು ಪೂರ ಕೆಟ್ಟಿ, ಕತ್ತಲ್ದಾಗ ಕೆಟ್ಟ ನಿಮ್ಮ ಅವನು ಪೂರ ಕೆಟ್ಟಿ. ತಳಗೋಗಿಲ್ಲ, ತಳಗೋದೆ ನಿಮ್ಮ ಅವನು ತಳಗೋದೆ ಎಲ್ಲಿ ಹೋಗಿ?
ಇಲ್ಲ, ನಾ ಕಳ್ಕೊಂಡಿಲ್ಲ.
ಮತ್ತ ನಾ ಬಂದಿನಂತೇನು ಉಳ್ಕೊಂಡೇನೋ ನಿಮ್ಮವನ?
ಮಾತಾಡ ನಿಮ್ಮ ಅವನು ಮಾತಾಡ ನಿಂತ್ ನೋಡು.
ಮಾತಾಡು ಅಲ್ಲ ನಿನ್ನ, ನಾ ಬಂದಿನಂತೇನು ಉಳ್ಕೊಂಡೇನೋ ನಿಮ್ಮವನ?
ಆ ಗೂಟಕ್ ಬಡದ್ ಹೆಣ ನಿಂತಂಗ ನಿಂತು ಬಿಟ್ಟ.
ತೂ ನಿಮ್ಮ ಅವನು ಕತ್ತಲ್ದಾಗ ಹುಟ್ಟದಕ್ಕಿನ.
ಏ ನಿಮ್ಮ ಅವನ
ಅಲ್ಲ, ಇವ್ರು ಸಲಿಗ್ ಬ್ಯಾಡವ ಅಂತೇಳಿ ಸಾವಿರ ಸಲ ಹೇಳಿದ್ರು. ಹಾರ್ಯಾಡಿ ಹಾರ್ಯಾಡಿ ಕುಣ್ದಾಡಕ್ ಹತ್ತಲ್ಲ ನಿಮ್ಮ ಅವನ, ಏನ್ ಮಾಡಿ?
ತಗೋ ಕಾಲ ಮರಿದವನ ಏನ್ ಮಾಡ್ಲಿ ಅಂತ ಕೇಳ್ತಾನ. ತಗೋ ಕಾಲ್ ಮರ ತಗೋ, ಕೈಯಾಗ ತಗೊಳ್ಳೋದು ರಪ್ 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 ಇಕ್ಕರ್ಸೋದು.
ಅವ್ರಿಗೆ ಹೊಡಿನ ಇಬ್ರು ಕೂಡಿ ಅವ್ರನ್ನ ತೊಗೊಂಡು.
ಪಾಪ ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕು ಈಗ. ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕು ಈಗ. ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕು ಈಗ. ಟೈಮ್ ಎಟ್ಟಾತೇಜ? ಇವಾಗ ಹೇಳ ಪಿಂಡ್ರಿ ಮಗ ಮದ್ವಿ ಮಾಡವಲ್ಲ. ಯಪ್ಪ
ಯಾಕವ್ವ
ಗಂಡ ಬೇಕು.
ಗಂಡು ಯಾಕಯ್ಯವ್ವ?
ಎಲ್ಲದನ ಗಂಡ, ಎಲ್ಲದನ ಎಲ್ಲದನ ಗಂಡ, ಎಲ್ಲದನ? ಹುಬ್ಬಳ್ಳಾಗಿಲ್ಲದು, ಧಾರವಾಡದಾಗಿಲ್ಲದು, ಬಾದಾಮಿ ಆಗಿಲ್ಲದು, ಗದಗ್ನೇ ಆಗಿಲ್ಲದು, ಗಂಡು ಎಲ್ಲದನ, ಗಂಡು ಎಲ್ಲದನ? ಇಲ್ಲೇ ಆದರ ಗಂಡು, ಇಲ್ಲೇ ಆದರ.
ಮಾವ, ನೀ ಏನಾರ ಮಾಡು, ಆದ್ರ ನನ್ನ ಹುಡುಗಿ ಜೀವ ಮಾತ್ರ ತಗೋಬೇಡ.
ವಚಿಟ್ಲೇ ಅದು.
ಯಾಕಲೇ ಹುಡುಗ ಏನಂತೀನಿ ಮಾತು ಅನ್ನೋದರ ಹೆಂಗ ಕಾಂತಂದಿನ ಕಣ್ಣಿನ ನನ್ನ ಮಗಳ ಜೋಡಿ?
ಏನಂದಿಲ್ಲೋ ಮಾವ, ನಾನು ನಿನ್ನ ಮಗಳು ಮಾಡ್ಕೋಬೇಕಂತ ಮಾಡೇನಿ.
ಯಾ ಲೇ ಲೇ ನನ್ನ ಮಗಳು ನೀ ಮಾಡ್ಕೊಂಡೋಟ ಎದ್ಯಾ ದಮ್ ಅಂತಲ್ಲೇ ನಿನ್ನ.
ಅಯ್ಯಯ್ಯೋ,
ಲೇ ಮಾವ,
ಲೇ ನಿನ್ನ ಬಾಯಿ ನೋಡಿದ್ರೆ ನನ್ನ ಮಗಳು ಹಂಗ ತೂ ಅಂತ ಉಗುಳ್ತಾಳೆ. ನಿನ್ನ ಹಾಲು ನೋಡು, ನಿನ್ನ ಮಾರಿ ನೋಡು, ನಿನ್ನ ಮಸರಿ ನೋಡು.
ಪ್ರೀತಿ ಜೊತೆಯಲ್ಲಿ ಕಳೆದಿದೆ ಮನ ಬಯಸಿ ಬಯಸಿ.
ಲೇ ಲೇ ನನ್ನ ಮಗಳು ಅದಾಳ ಸೂಪರ್ ಸುಂದ್ರಿ ಅನ್ನಂಗದಾಳ.
ಲೇ ಮಾವ,
ಮುಟ್ಟಿದ್ರೆ ಮಾಸ್ ಬೇಕಲೇ ನನ್ನ ಮಗಳು, ಮುಟ್ಟಿದ್ರೆ ಮಾಸ್ ಬೇಕು. ನಿನ್ನ ಯಾರು ನಾಯಿ ನೋಡ್ತಾರಲೇ ಅಪ್ಪ?
ಲೇ
ತೂ ನಿನ್ನ.
ಲೇ ಮಾವ, ಏನಾಗತ್ತೆ ಈ ಹುಡುಗ? 101 ಮಂದಿ ಕನ್ಯೆ ಕೊಡ್ತೀನಿ ಅಂದ್ರ ಲೇ ಮಾವ, 101 ಮಂದಿ.
ತಿಪ್ಪ್ಯಾಗ ಹೆಣ ಆಗ್ಲೇ, ತಿಪ್ಪ್ಯಾಗ ಹೆಣ.
ಕಣ್ಣು ಕಣ್ಣು ಕೂಡಿದಾಗ ಮನಸ್ಸು ಮನಸ್ಸು
ಹಲ್ಲೋ ಮಾವ, ಹೆಣ್ಣು ಕೊಟ್ಟೆ ನಿಂದ
ಲೇ
ಮತ್ತ್ಯಾಕ ಮುರಿತಿಲ್ಲ.
ಕೊಡಬೇಕು ಮಾವ, ಹೆಣ್ಣು ಕೊಡಬೇಕು.
ಲೇ ಲೇ, 20 ವರ್ಷ ಆತ್ಲೇ ಅಡ್ಡಾಡಕತ್ತಿ ಹೆಣ್ಣಿಗೆ. ಇನ್ನಕ್ಕಾದ್ರೂ ಎಲ್ಲರಿಗೂ 20,000, 30,000, 40,000 ಕೊಟ್ಟು ಲಂಚ ಕೊಟ್ಟು ಹೆಣ್ಣು ಹುಡ್ಕ್ಯಾರ, ಹೆಣ್ಣು ಸಿಗೋಲು ಹೆಣ್ಣು ಮಾಡ್ತಾರಂತ. ಲೇ ಲೇ ಲೇ, ಸುಮ್ ಹೋಗಲೇ. ಚಾ ಅದನ ಅಂಗಡಿಯಾಗ
ಅದಕ್ಕ
ಯಪ್ಪ
ಕುತ್ಕೊಂಡು ಚಾ ಬಜ್ಜಿ ಕೊಡೋದು, ಕಿರಾಣಿ ಅಂಗಡಿ ಮಾಲ್ ಕೊಡೋದು, ಆಟ ಮಾಡು.
ಯಪ್ಪ
ಮತ್ತೆ ಯಾಕೆ ತೆಗೆದಾಡ್ತಿ? ಟ್ಯಾಕಿ ಬಡಿಯಕ್ ಬರ್ತಿ ಟ್ಯಾಕಿ ಮಗನ.
ಯಪ್ಪ, ಗೋವಾಕ್ ಹೋಗು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ.
ಯಾರ ಮಾತ ಕೇಳಿ ಗೋವಾಕ್ ಹೊಂಟಿದಿ?
ಪ್ಲಾನ ನಮ್ಮಪ್ಪನ ಮಾತ ಕೇಳಿ ಪ್ಲಾನ ಮಾಡೇನೆ ಅಂದುಕೊಂಡ.
ಕಾಗಿ ಕಾಗಿ
ಕಾವು ಕಾವು ಕರಿತೈತಿ ಗೋವಾ, ಕಾವು ಕಾವು ಕರಿತೈತಿ ಗೋವಾ, ಕಾವು ಕಾವು ಕರಿತೈತಿ ಗೋವಾ. ಏ ಇಲ್ಲ, ಭಕ್ತಿಗೀತೆ ಆಡ್ತಿದ್ದೆ ಒಂದು, ನಾ ಒಂದು ಆಡ್ತಿದ್ದೆ. ಹಾ ಎಲ್ಲ ಜೀವ ಇದಕ್ಕೆ ಭಜನಾ ಕೊಂಟಿವ ಆಡ್ಲ್ಯಾ? ನಾ ಹಾಡ್ತೀನಿ ನೋಡ ಮತ್ತ.